ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಜಗತ್ತಿನ ನಕ್ಷೆಯಲ್ಲಿ ಒಂದು ದೇಶ, ಅದರ ನೆಲದೊಳಗೆ ಚಿನ್ನದ ಮೊಟ್ಟೆ. ಆ ಮೊಟ್ಟೆಯ ವಾಸನೆ ಬಂದ ಕ್ಷಣದಲ್ಲೇ ಸೂಪರ್ ಪವರ್ಗಳ ಕಣ್ಣು ಅಲ್ಲಿ ನೆಟ್ಟಿತ್ತು. ಇದು ಯುದ್ಧ ಅಲ್ಲ, ಇದು ಚುನಾವಣೆ ಕೂಡ ಅಲ್ಲ, ಇದು ಒಂದು ದೇಶವನ್ನ ಒಳಗಿನಿಂದಲೇ ವಶಪಡಿಸಿಕೊಳ್ಳುವ ಆಟ. ರಾತ್ರಿ ನಿದ್ದೆಯಲ್ಲಿದ್ದ ಅಧ್ಯಕ್ಷ ಬೆಳಗಾಗುವರಷ್ಟರಲ್ಲಿ ದೇಶವೇ ಗೊಂದಲದಲ್ಲಿ. ತೈಲವೇ ಕಾರಣವೇ, ಅಥವಾ ಇದು ಜಾಗತಿಕ ಶಕ್ತಿಗಳ ನಡುವೆ ನಡೆಯುತ್ತಿರುವ ಭಯಾನಕ ಶಕ್ತಿ ಸಂಗ್ರಾಮವೇ? ಚಿನ್ನದ ಮೊಟ್ಟೆ ಮೇಲೆ ಅಮೆರಿಕ ಕಣ್ಣಿಟ್ಟಿದ್ ಯಾಕೆ? ತೈಲ ಇರುವ ದೇಶ ಬಡವಾಗಿರೋದು ಯಾಕೆ? ಅಧ್ಯಕ್ಷನನ್ನೇ ತೆಗೆದುಕೊಂಡು ಹೋದ್ರು ಅಂತ ಹೇಳಿದ್ರೆ ಏನರ್ಥ? ಈ ಕತೆ ವೆನಿಜುವೆಲಾದಷ್ಟೇ ಅಲ್ಲ, ಇದು ಭಾರತಕ್ಕೂ ಒಂದು ಎಚ್ಚರಿಕೆ ಆಗ್ಲಿದ್ಯಾ? ಇದು ಬಂಧನವೋ ಅಥವಾ ಆಕ್ರಮಣವೋ? ಇದು ನಾಳೆ ಯಾರ ಸರದಿ ಎಂಬ ಪ್ರಶ್ನೆ. ಈ Venezuela ಚಿನ್ನದ ಮೊಟ್ಟೆ ಕಥೆಯ ರಹಸ್ಯ ಹೇಳ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ.
ದಕ್ಷಿಣ ಅಮೆರಿಕ ಖಂಡದ ಮಧ್ಯಭಾಗದಲ್ಲಿ ಇರುವ Venezuela ಎಂಬ ದೇಶ ಹೆಸರಿಗಿಂತ ದೊಡ್ಡ ಇತಿಹಾಸ ಹೊಂದಿರುವ ರಾಷ್ಟ್ರ. ಸುಮಾರು 2.8 ಕೋಟಿ ಜನಸಂಖ್ಯೆ ಇರುವ ಈ ದೇಶ 1811ರಲ್ಲಿ ಸ್ಪೇನ್ನಿಂದ ಸ್ವಾತಂತ್ರ್ಯ ಘೋಷಿಸಿಕೊಂಡ್ರು. 1830ರವರೆಗೆ ಅಧಿಕೃತವಾಗಿ ಪರತಂತ್ರದಿಂದ ಮುಕ್ತವಾಗಿರಲಿಲ್ಲ. ಸ್ವಾತಂತ್ರ್ಯ ಸಿಕ್ಕ ಬಳಿಕವೂ ಈ ದೇಶಕ್ಕೆ ಸ್ಥಿರ ಪ್ರಜಾಪ್ರಭುತ್ವ ಸಿಗ್ಲಿಲ್ಲ. ಕೆಲವೇ ವರ್ಷಗಳ ಹೊರತಾಗಿ ವೆನಿಜುವೆಲಾದ ಇತಿಹಾಸ ತುಂಬಿರುವುದು ಸರ್ವಾಧಿಕಾರ, ಮಿಲಿಟರಿ ಆಡಳಿತ ಮತ್ತು ರಾಜಕೀಯ ಅಸ್ಥಿರತೆಯಿಂದಲೇ. 1958ರಿಂದ 1999ರ ಫೋಂಟೋಫಿಜೋ ಅವಧಿಯಲ್ಲಿ ಮಾತ್ರ ಜನತೆ ಪ್ರಜಾಪ್ರಭುತ್ವದ ಸ್ವಲ್ಪ ರುಚಿ ಕಂಡ್ರು. ಆನಂತರ ಬಂದ ಆಡಳಿತಗಳೆಲ್ಲ ಒಂದಲ್ಲೊಂದು ರೀತಿಯಲ್ಲಿ ಅಘೋಷಿತ ಸರ್ವಾಧಿಕಾರಿಗಳಾಗಿಯೇ ಮೆರೆದ್ವು. ಇಂತಹ ಹಿನ್ನೆಲೆಯಲ್ಲಿ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ಒಂದು ಘಟನೆ ನಡೆದಿದೆ. ಜನವರಿ 2ರ ರಾತ್ರಿ ನೆಮ್ಮದಿಯ ನಿದ್ದೆಗೆ ಜಾರಿದ ವೆನಿಜುವೆಲಾದ ಹಾಲಿ ಅಧ್ಯಕ್ಷ ನಿಕೋಲಸ್ ಮಡೂರರನ್ನು ಅಮೆರಿಕದ ಯೋಧರು ಪತ್ನಿ ಸಮೇತ ಹೊತ್ತೊಯ್ದಿದ್ದಾರೆ ಎಂಬ ಸುದ್ದಿ ಕೇವಲ ಒಂದು ರಾಷ್ಟ್ರವಲ್ಲ, ಇಡೀ ಜಾಗತಿಕ ರಾಜಕೀಯವನ್ನೇ ಕದಡಿದೆ. ಈ ಘಟನೆ ಯಾಕೆ ನಡೆದಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಮೊದಲು Venezuela ಯಾಕೆ ಅಷ್ಟು ಮಹತ್ವದ್ದಾಗಿದೆ ಎಂಬುದನ್ನು ತಿಳಿಯಬೇಕು. Venezuela ವಿಶ್ವದಲ್ಲೇ ಅತಿ ಹೆಚ್ಚು ಕಚ್ಚಾ ತೈಲ ನಿಕ್ಷೇಪ ಹೊಂದಿರುವ ದೇಶ. ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆಗಳು ಮತ್ತು ಒಪೆಕ್ ಅಂಕಿಅಂಶಗಳ ಪ್ರಕಾರ ಈ ದೇಶದಲ್ಲಿರುವ ತೈಲ ನಿಕ್ಷೇಪ ಸುಮಾರು 303 ಶತಕೋಟಿ ಬ್ಯಾರೆಲ್. ಅಂದ್ರೆ ಜಗತ್ತಿನಲ್ಲಿ ಪತ್ತೆಯಾದ ಒಟ್ಟು ಕಚ್ಚಾ ತೈಲದ ಸುಮಾರು 1/5 ಭಾಗ ಒಂದೇ ದೇಶದಲ್ಲಿದೆ. Saudi Arabia, Iran, Iraq, Canada ಈ ಎಲ್ಲಾ ದೇಶಗಳಿಗಿಂತಲೂ ಹೆಚ್ಚು ತೈಲ ವೆನಿಜುವೆಲಾದಲ್ಲಿದೆ. ಇಂದಿನ ಮಾರುಕಟ್ಟೆ ಬೆಲೆಯಲ್ಲಿ ಈ ತೈಲದ ಮೌಲ್ಯ 17 ಟ್ರಿಲಿಯನ್ ಡಾಲರ್ಗಳಷ್ಟಾಗುತ್ತದೆ. ಇಂತಹ ಅಪಾರ ಸಂಪತ್ತು ಇದ್ರೂ Venezuela ಇಂದು ಬಡ ರಾಷ್ಟ್ರವಾಗಿ ಉಳಿದಿರುವುದು ಜಗತ್ತಿಗೆ ಅರ್ಥವಾಗದ ಪ್ರಶ್ನೆಯಾಗಿದೆ.
ಅದರ ಪ್ರಮುಖ ಕಾರಣವೆಂದ್ರೆ ವೆನಿಜುವೆಲಾದ ತೈಲ ಸಾಮಾನ್ಯ ದ್ರವ ರೂಪದಲ್ಲಿಲ್ಲ. ಒರಿನೋಕೋ ಬೆಲ್ಟ್ ಎಂಬ ಪ್ರದೇಶದಲ್ಲಿ ದೊರೆಯುವ ಈ ತೈಲ ಟಾರ್ನಂತೆ ಗಟ್ಟಿಯಾಗಿದ್ದು, ಅದನ್ನು ಹೊರತೆಗೆದು ಸಂಸ್ಕರಿಸುವುದು ಅತ್ಯಂತ ದುಬಾರಿ ಮತ್ತು ತಂತ್ರಜ್ಞಾನಾಧಾರಿತ ಪ್ರಕ್ರಿಯೆ. ಇದಕ್ಕೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ಅಪಾರ ಹೂಡಿಕೆ ಮತ್ತು ಪರಿಣಿತ ತಂತ್ರಜ್ಞರು ಅಗತ್ಯ. ಈ ಸಂಪೂರ್ಣ ವ್ಯವಸ್ಥೆಯನ್ನು ದಶಕಗಳ ಹಿಂದೆ ನಿರ್ಮಿಸಿದ್ದೇ ಅಮೆರಿಕ. 20ನೇ ಶತಮಾನದ ಆರಂಭದಿಂದಲೇ ಅಮೆರಿಕದ ಬೃಹತ್ ಕಂಪನಿಗಳು ವೆನಿಜುವೆಲಾದ ತೈಲ ವಲಯದಲ್ಲಿ ಹೂಡಿಕೆ ಮಾಡಿ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿದ್ದು. 1920ರಿಂದಲೇ ವೆನಿಜುವೆಲಾದ ತೈಲ ಅಮೆರಿಕದ ಕೈಗಾರಿಕಾ ಯಂತ್ರದ ಪ್ರಮುಖ ಇಂಧನವಾಗಿತ್ತು. ಆದ್ರೆ 1976ರಲ್ಲಿ Venezuela ಸರ್ಕಾರ ಪೆಟ್ರೋಲಿಯಂ ಉದ್ಯಮವನ್ನು ರಾಷ್ಟ್ರೀಕರಣ ಮಾಡಿತು. ಅಮೆರಿಕದ ಕಂಪನಿಗಳನ್ನು ಹೊರಹಾಕಿ ಅವುಗಳ ಆಸ್ತಿಗಳನ್ನು ವಶಪಡಿಸಿಕೊಂಡಿತು. ಈ ಕ್ರಮವನ್ನು ಅಮೆರಿಕ ಕಾನೂನು ಬಾಹಿರ ದರೋಡೆ ಎಂದು ಕರೆದಿತ್ತು. ಇಲ್ಲಿಂದಲೇ ಉಭಯ ದೇಶಗಳ ನಡುವಿನ ಸಂಬಂಧಗಳು ಶೀತಲ ಸಮರದ ಹಂತಕ್ಕೆ ಪ್ರವೇಶಿಸಿದ್ವು. 2014ರಲ್ಲಿ ಅಮೆರಿಕ ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆ ಕೋರ್ಟ್ಗೆ ಹೋಗಿ ತನ್ನ ತೈಲ ಕಂಪನಿಗಳಿಗೆ ಸುಮಾರು 14,000 ಕೋಟಿ ರೂಪಾಯಿ ಪರಿಹಾರ ನೀಡಬೇಕು ಎಂದು ತೀರ್ಪು ತಂದಿತ್ತು. ಆದ್ರೆ Venezuela ಆ ಮೊತ್ತವನ್ನು ಪಾವತಿಸಲಿಲ್ಲ. ನಮ್ಮ ತೈಲ ನಮ್ಮ ಹಣ ಎಂದು ಅಮೆರಿಕ ಇಂದು ಕೂಡ ಹೇಳುತ್ತಿರುವುದಕ್ಕೆ ಇದೇ ಮೂಲ ಕಾರಣ. ಈ ರಾಜಕೀಯ ಸಂಘರ್ಷಕ್ಕೆ ಹೊಸ ತಿರುವು ತಂದದ್ದು Hugo Chavez. 1998ರಲ್ಲಿ ಜನಪ್ರಿಯ ನಾಯಕನಾಗಿ ಅಧಿಕಾರಕ್ಕೆ ಬಂದ ಚಾವೆಜ್ ಹಂತ ಹಂತವಾಗಿ ಸಂವಿಧಾನವನ್ನೇ ತಿರುಚಿ ಸರ್ವಾಧಿಕಾರಿಯಾಗಿ ರೂಪಾಂತರಗೊಂಡ್ರು. ಚುನಾವಣೆಯ ಹೆಸರಿನಲ್ಲಿ ನಡೆಯುತ್ತಿದ್ದ ಪ್ರಕ್ರಿಯೆಗಳು ಕೇವಲ ನಾಟಕವಾಗಿದ್ವು. 2013ರಲ್ಲಿ ಚಾವೆಜ್ ನಿಧನರಾದ ಬಳಿಕ ಉಪಾಧ್ಯಕ್ಷನಾಗಿದ್ದ Nicolas Maduro ಅಧಿಕಾರಕ್ಕೆ ಬಂದರು. ಅವರ ಆಡಳಿತದಲ್ಲಿ ವೆನಿಜುವೆಲಾದ ಆರ್ಥಿಕ ಮತ್ತು ಸಾಮಾಜಿಕ ಕುಸಿತ ವೇಗ ಪಡೆದುಕೊಂಡಿತ್ತು. ಮಡುರೋ ಆಡಳಿತದ ಅವಧಿಯಲ್ಲಿ ದೇಶವು ಮಾನವೀಯ ಸಂಕಷ್ಟಕ್ಕೆ ತಲುಪಿತು. ಆಹಾರ ಸಾಮಗ್ರಿಗಳ ಬೆಲೆಗಳನ್ನು ಅವೈಜ್ಞಾನಿಕವಾಗಿ ನಿಗದಿಪಡಿಸಿ ಕೃಷಿ ಕ್ಷೇತ್ರವನ್ನು ಸಂಪೂರ್ಣ ನಾಶಪಡಿಸಲಾಯಿತು. 2016ರಿಂದ 2019ರ ನಡುವೆ ಜನರು ಆಹಾರಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣವಾಯಿತು. ತಮ್ಮ ಪಕ್ಷದ ಬೆಂಬಲಿಗರಿಗೆ ಮಾತ್ರ ಆಹಾರ ವಿತರಿಸಿ ವಿರೋಧಿಗಳನ್ನು ಹಸಿವಿನಿಂದ ಸಾಯಲು ಬಿಟ್ಟ ಆರೋಪಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳಿಬಂದವು. ಹಣದುಬ್ಬರ ನಿಯಂತ್ರಣ ತಪ್ಪಿದಾಗ ಆರ್ಥಿಕ ಸುಧಾರಣೆ ಮಾಡುವ ಬದಲು ಮಡುರೋ ಸರ್ಕಾರ ಅನಿಯಂತ್ರಿತವಾಗಿ ನೋಟು ಮುದ್ರಿಸಿದ ಪರಿಣಾಮವಾಗಿ ಹಣದ ಮೌಲ್ಯ ಕಾಗದದ ಮಟ್ಟಕ್ಕೆ ಕುಸಿಯಿತು. ಅಮೆರಿಕದ ನಿರ್ಬಂಧದಿಂದ ಪಾರಾಗಲು ಪೆಟ್ರೋ ಎಂಬ ಕ್ರಿಪ್ಟೋ ಕರೆನ್ಸಿಯನ್ನ ಪರಿಚಯಿಸಲಾಯಿತು. ಆದರೆ ಅದು ಜಾಗತಿಕ ಮಾರುಕಟ್ಟೆಯಲ್ಲಿ ಸಂಪೂರ್ಣ ವಿಫಲವಾಯಿತು. ಇಂಧನ ಬಿಕ್ಕಟ್ಟು ಉಂಟಾದಾಗ ತೈಲ ಉತ್ಪಾದನೆ ಹೆಚ್ಚಿಸುವ ಬದಲು ದೇಶದ ಗಡಿಯಾರವನ್ನು ಅರ್ಧ ಗಂಟೆ ಹಿಂದಕ್ಕೆ ತಿರುಗಿಸಿದ ವಿಚಿತ್ರ ನಿರ್ಧಾರಗಳು ಮಡುರೋ ಆಡಳಿತದ ಅಸಮರ್ಥೆಯ ಪ್ರತೀಕವಾಗಿ ಪರಿಣಮಿಸಿದ್ವು. ಇದರ ಜೊತೆಗೆ Venezuela ಮಾದಕ ವಸ್ತು ಸಾಗಣೆಯ ಕೇಂದ್ರವಾಗ್ತಿದೆ ಎಂಬ ಆರೋಪಗಳು ತೀವ್ರಗೊಂಡವು.
Cartel de los Soles ಎಂಬ ಡ್ರಗ್ಸ್ ಜಾಲದಲ್ಲಿ ಸೇನಾ ಅಧಿಕಾರಿಗಳು, ರಾಜಕಾರಣಿಗಳು ಮಾತ್ರವಲ್ಲ, ಸ್ವತಃ ಮಡುರೋ ಅವರ ಪತ್ನಿ ಮತ್ತು ಪುತ್ರ ಕೂಡ ಭಾಗಿಯಾಗಿದ್ದಾರೆ ಎಂಬುದು ಅಮೆರಿಕದ ಗಂಭೀರ ಆರೋಪ. ಕೊಲಂಬಿಯಾದಿಂದ ಅಮೆರಿಕ ಮತ್ತು ಯುರೋಪ್ಗೆ ಸಾಗುವ ಕೊಕೇನ್ ಜಾಲಕ್ಕೆ Venezuela ಸುರಕ್ಷಿತ ಮಾರ್ಗವಾಗಿದೆ ಎನ್ನಲಾಗಿದೆ. ಇದನ್ನೇ ಆಧಾರ ಮಾಡಿಕೊಂಡು ಟ್ರಂಪ್ ಆಡಳಿತ 2025ರಲ್ಲಿ ಡ್ರಗ್ಸ್ ವಿರುದ್ಧದ ಕಾರ್ಯಾಚರಣೆ ಹೆಸರಿನಲ್ಲಿ ವೆನಿಜುವೆಲಾದ ಹಡಗುಗಳ ಮೇಲೆ ವಾಯು ದಾಳಿ ನಡೆಸಿತು. ಇದೇ ಸಮಯದಲ್ಲಿ ಚೀನಾ ಮತ್ತು ರಷ್ಯಾ ವೆನಿಜುವೆಲಾದಲ್ಲಿ ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಂಡವು. ಚೀನಾ ಸಾಲದ ಮೂಲಕ ವೆನಿಜುವೆಲಾವನ್ನು ಆರ್ಥಿಕವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡ್ರೆ, ರಷ್ಯಾ ಶಸ್ತ್ರಾಸ್ತ್ರ ಮತ್ತು ಸೈನಿಕ ಸಹಕಾರದ ಮೂಲಕ ಅಲ್ಲಿನ ಸೇನೆಗೆ ಬೆಂಬಲ ನೀಡಿತು. ದಕ್ಷಿಣ ಅಮೆರಿಕಾದಲ್ಲಿ ತನ್ನ ಶತ್ರುಗಳ ನೆಲೆ ಗಟ್ಟಿಯಾಗ್ತಿದೆ ಎಂಬುದು ಅಮೆರಿಕಕ್ಕೆ ಅಪಾಯದ ಗಂಟೆಯಾಗಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಅಮೆರಿಕ ಹಲವು ವರ್ಷಗಳಿಂದ ಆಡಳಿತ ಬದಲಾವಣೆಯ ಯತ್ನ ನಡೆಸುತ್ತಿತ್ತು. ಚುನಾವಣೆಗಳಲ್ಲಿ ಹಸ್ತಕ್ಷೇಪ, ವಿರೋಧ ಪಕ್ಷಗಳಿಗೆ ಬೆಂಬಲ, ಆರ್ಥಿಕ ನಿರ್ಬಂಧ ಎಲ್ಲವೂ ಪ್ರಯೋಗಿಸಲಾಯಿತು. ಆದರೆ ಯಾವುದು ಫಲ ನೀಡಲಿಲ್ಲ. ಕೊನೆಗೆ ನೇರವಾಗಿ ಅಧ್ಯಕ್ಷನನ್ನೇ ಅಪಹರಿಸುವ ಕ್ರಮಕ್ಕೆ ಅಮೆರಿಕ ಮುಂದಾಗಿದೆ ಎಂಬ ಆರೋಪಗಳು ಕೇಳಿ ಬರ್ತವೆ. Venezuela ಮೇಲೆ ಅಮೆರಿಕದ ಆಸಕ್ತಿ ಒಂದು ದಿನದಲ್ಲ, ಇದು ದಶಕಗಳಿಂದ ನಿಧಾನವಾಗಿ ರೂಪುಗೊಂಡ ತಂತ್ರ. ತೈಲ ರಾಷ್ಟ್ರೀಕರಣದ ನಂತರ ನೇರ ಹಿಡಿತ ಕಳೆದುಕೊಂಡ ಅಮೆರಿಕ ಮೊದಲಿಗೆ ಆರ್ಥಿಕ ಒತ್ತಡದ ಮಾರ್ಗವನ್ನ ಆಯ್ಕೆ ಮಾಡಿಕೊಂಡಿತ್ತು. ಹೂಡಿಕೆ ನಿಲ್ಲಿಸುವುದು, ತಂತ್ರಜ್ಞಾನ ಹಿಂಪಡೆಯುವುದು, ಡಾಲರ್ ವ್ಯವಹಾರಕ್ಕೆ ಅಡ್ಡಿಪಡಿಸುವುದು ಇವೆಲ್ಲವೂ ವೆನಿಜುವೆಲಾದ ತೈಲ ವಲಯ ಕುಸಿಯಲು ಕಾರಣವಾದವು. ದೇಶದ ಆದಾಯದ ಮೂಲವೇ ಆಗಿದ್ದ ತೈಲ ಉತ್ಪಾದನೆ ಕುಸಿದಂತೆ ಜನರಲ್ಲಿ ಅಸಮಾಧಾನ ಹೆಚ್ಚುತ್ತದೆ ಎಂಬ ಲೆಕ್ಕಾಚಾರ ಅಮೆರಿಕದ ತಂತ್ರದ ಹಿಂದಿತ್ತು. ಒಳಗಿನ ಅಸಮಾಧಾನವೇ ಆಡಳಿತ ಬದಲಾವಣೆಗೆ ದಾರಿ ಮಾಡಿಕೊಡುತ್ತದೆ ಎಂಬುದು ಅವರ ನಂಬಿಕೆ. ಇದಾದ ಬಳಿಕ ಅಮೆರಿಕ ಕೈಗೊಂಡ ಮುಂದಿನ ಹೆಜ್ಜೆ ರಾಜಕೀಯ ಹಸ್ತಕ್ಷೇಪ. ವೆನಿಜುವೆಲಾದಲ್ಲಿ ನಡೆದ ಪ್ರತಿಯೊಂದು ಚುನಾವಣೆಯಲ್ಲೂ ಇವು ಸ್ವತಂತ್ರ ಮತ್ತು ನ್ಯಾಯಸಮ್ಮತವಲ್ಲ ಎಂಬ ಹೇಳಿಕೆಯನ್ನ ಅಮೆರಿಕ ಮುನ್ನಡೆಸಿತು. ವಿರೋಧ ಪಕ್ಷಗಳಿಗೆ ಬಹಿರಂಗವಾಗಿಯೇ ರಾಜತಾಂತ್ರಿಕ ಬೆಂಬಲ ನೀಡಲಾಯಿತು. ಕೆಲ ಸಂದರ್ಭಗಳಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪರ್ಯಾಯ ನಾಯಕನನ್ನೇ ಅಮೆರಿಕ ಗುರುತಿಸಿತು. ಇದು ವೆನಿಜುವೆಲಾದ ಆಂತರಿಕ ರಾಜಕಾರಣದಲ್ಲಿ ಗಂಭೀರ ಬಿರುಕು ಮೂಡಿಸಿತು. ಒಂದು ದೇಶದ ಅಧ್ಯಕ್ಷ ಯಾರು ಎಂಬುದನ್ನ ಹೊರಗಿನ ಶಕ್ತಿಯೊಂದು ನಿರ್ಧರಿಸುವ ಹಂತಕ್ಕೆ ವಿಚಾರ ತಲುಪಿತು. ಸಾರ್ವಭೌಮತ್ವದ ಮೇಲೆ ನೇರ ದಾಳಿ ಎಂದು Venezuela ಆರೋಪಿಸಿತ್ತು. ಆರ್ಥಿಕ ನಿರ್ಬಂಧಗಳು ಅಮೆರಿಕದ ಮತ್ತೊಂದು ಶಸ್ತ್ರ. ಬ್ಯಾಂಕಿಂಗ್ ವ್ಯವಸ್ಥೆಯಿಂದ ವೆನಿಜುವೆಲಾವನ್ನು ಕಟ್ ಮಾಡುವುದು, ತೈಲ ಮಾರಾಟದಿಂದ ಬಂದ ಹಣ ವಿದೇಶಿ ಖಾತೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುವುದು, ಸಂಸ್ಕರಣಾ ಘಟಕಗಳಿಗೆ ಅಗತ್ಯವಿರುವ ಸ್ಪೇರ್ ಪಾರ್ಟ್ಸ್ಗಳನ್ನು ತಡೆಯುವುದು ಇವೆಲ್ಲವೂ ದೇಶವನ್ನು ಒಳಗಿನಿಂದಲೇ ದುರ್ಬಲಗೊಳಿಸುವ ತಂತ್ರವಾಗಿತ್ತು. ತೈಲ ಇದ್ರೂ ಅದನ್ನು ಮಾರಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾದಾಗ ದೇಶದ ಆರ್ಥಿಕ ರಕ್ತ ಸಂಚಾರವೇ ನಿಂತು ಹೋಯಿತು. ಇದರಿಂದ ಜನರ ಸಂಕಷ್ಟ ಹೆಚ್ಚಾಗಿ ಆಡಳಿತ ಬದಲಾವಣೆ ಬೇಕು ಎಂಬ ಕೂಗು ಬಲಗೊಳ್ಳುತ್ತದೆ ಎಂಬುದು ಅಮೆರಿಕದ ಲೆಕ್ಕ. ಇದರ ಜೊತೆಗೆ Venezuela ದ ತೈಲ ವಲಯದೊಳಗೆ ಅಮೆರಿಕ ಪರ ತಂತ್ರಜ್ಞರು ಮತ್ತು ಅಧಿಕಾರಿಗಳನ್ನು ಸೃಷ್ಟಿಸುವ ಯತ್ನವೂ ನಡೆದಿದೆ ಎನ್ನಲಾಗ್ತಿದೆ. ತೈಲ ಕಂಪನಿಗಳ ಹಳೆಯ ಸಂಪರ್ಕಗಳು, ವಿದೇಶಿ ತಜ್ಞರು, ನಿವೃತ್ತ ಅಧಿಕಾರಿಗಳ ಮೂಲಕ ಒಳಗಿನ ಮಾಹಿತಿ ಸಂಗ್ರಹಿಸಿ ಯಾವ ಹಂತದಲ್ಲಿ ವ್ಯವಸ್ಥೆ ಸಂಪೂರ್ಣ ಕುಸಿಯುತ್ತದೆ ಎಂಬುದನ್ನು ಅಮೆರಿಕ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿತು. ಸರ್ಕಾರ ಬಿದ್ದ ತಕ್ಷಣ ಹೂಡಿಕೆ, ತಂತ್ರಜ್ಞಾನ ಮತ್ತು ಹಣ ತಂದು ತೈಲ ಉತ್ಪಾದನೆಯನ್ನು ಪುನಶ್ಚೇತನಗೊಳಿಸುತ್ತವೆ ಎಂಬ ಭರವಸೆಯ ಮೂಲಕ ಭವಿಷ್ಯದ ಹಿಡಿತಕ್ಕೆ ನೆಲೆ ಹಾಕಲಾಯಿತು. ಕೊನೆಯ ಹಂತದಲ್ಲಿ ಡ್ರಗ್ಸ್, ಭಯೋತ್ಪಾದನೆ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಎಂಬ ಅಂತಾರಾಷ್ಟ್ರೀಯ ಆರೋಪಗಳನ್ನು ಬಲವಾಗಿ ಮುಂದಿಟ್ಟು ಸೈನಿಕ ಕ್ರಮಕ್ಕೂ ನೆಲಹಾಸು ಹಾಕಲಾಯಿತು. ಇದು ತೈಲಕ್ಕಾಗಿ ಅಲ್ಲ, ಅಪರಾಧದ ವಿರುದ್ಧ ಹೋರಾಟ ಎಂಬ ವಾದವನ್ನು ಜಾಗತಿಕ ವೇದಿಕೆಗಳಲ್ಲಿ ಮುಂದಿಟ್ಟ ಅಮೆರಿಕ ವಾಸ್ತವದಲ್ಲಿ Venezuela ದ ಚಿನ್ನದ ಮೊಟ್ಟೆಯಾದ ತೈಲ ಸಂಪತ್ತಿನ ಮೇಲೆ ತನ್ನ ಹಿಡಿತ ಮರಳಿ ಪಡೆಯುವ ದೀರ್ಘ ತಂತ್ರವನ್ನು ಹಂತ ಹಂತವಾಗಿ ಜಾರಿಗೊಳಿಸುತ್ತಿದೆ ಎಂಬ ಅಭಿಪ್ರಾಯ ಬಲವಾಗಿದೆ. ಅಧ್ಯಕ್ಷ ಬದಲಾವಣೆ, ಆಡಳಿತ ಬದಲಾವಣೆ, ನಂತರ ಹೂಡಿಕೆ, ಇದು ಅಮೆರಿಕ ಬಳಸುತ್ತಿರುವ ಪುರಾತನ ಆದ್ರೆ ಪರಿಣಾಮಕಾರಿ ಮಾದರಿ ಎಂದು ವಿಮರ್ಶಕರು ಹೇಳ್ತಾರೆ. Venezuela ದಲ್ಲಿ ನಡೆಯುತ್ತಿರುವ ಈ ರಾಜಕೀಯ ಶಕ್ತಿ ಆಟ ಭಾರತಕ್ಕೆ ದೂರದ ಕಥೆಯಂತೆ ಕಾಣಬಹುದು. ಆದ್ರೆ ವಾಸ್ತವದಲ್ಲಿ ಇದರ ಪ್ರತಿಫಲ ಭಾರತಕ್ಕೆ ನೇರವಾಗಿ ತಾಕುತ್ತದೆ. ಭಾರತ ವಿಶ್ವದ ಅತಿದೊಡ್ಡ ತೈಲ ಆಮದುದಾರ ರಾಷ್ಟ್ರಗಳಲ್ಲಿ ಒಂದು. ನಮ್ಮ ದೇಶದ ಇಂಧನ ಅಗತ್ಯಗಳ ಬಹುಪಾಲು ವಿದೇಶಿ ತೈಲದ ಮೇಲೆ ಅವಲಂಬಿತವಾಗಿದೆ. ಇಂತಹ ಸಂದರ್ಭದಲ್ಲಿ ವಿಶ್ವದ ಅತಿದೊಡ್ಡ ತೈಲ ಸಂಗ್ರಹ ಹೊಂದಿರುವ Venezuela ಅಸ್ಥಿರವಾಗುವುದು ಅಥವಾ ಸಂಪೂರ್ಣವಾಗಿ ಒಂದು ಶಕ್ತಿಯ ಹಿಡಿತಕ್ಕೆ ಹೋಗುವುದು ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಗೆ ಕಾರಣವಾಗಬಹುದು. ಅದರ ಹೊಡೆತ ನೇರವಾಗಿ ಭಾರತೀಯ ನಾಗರಿಕರ ಮೇಲೆಯೇ ಬೀಳುತ್ತದೆ. ಪೆಟ್ರೋಲ್ ಮತ್ತು ಡೀಸೆಲ್, ಅಡುಗೆ ಅನಿಲದಿಂದ ಹಿಡಿದು ಸಾರಿಗೆ ಮತ್ತು ಆಹಾರ ಬೆಲೆಗಳವರೆಗೆ. ಇದಕ್ಕಿಂತಲೂ ಗಂಭೀರವಾದ ಅರ್ಥವೆಂದ್ರೆ ಇದು ಒಂದು ಅಪಾಯಕಾರಿ ಪೂರ್ವಪರ. ಒಂದು ಶಕ್ತಿಶಾಲಿ ರಾಷ್ಟ್ರ ತನ್ನ ಹಿತಾಸಕ್ತಿಗಾಗಿ ಮತ್ತೊಂದು ದೇಶದ ಆಂತರಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡಿ ಆಡಳಿತ ಬದಲಾವಣೆ ಮಾಡಲು ಮುಂದಾದ್ರೆ ನಾಳೆ ಅದೇ ಮಾದರಿ ಭಾರತದಂತಹ ದೇಶಗಳ ಮೇಲೂ ಪ್ರಯೋಗವಾಗುವುದಿಲ್ಲ ಎಂಬ ಖಾತರಿಗೇನು? ಭಾರತ ಇಂದು ಸ್ವತಂತ್ರ ವಿದೇಶಾಂಗ ನೀತಿ ಅನುಸರಿಸುತ್ತಿದೆ. ರಷ್ಯಾ, ಇರಾನ್, ಅಮೆರಿಕ ಎಲ್ಲರೊಂದಿಗೂ ಸಮತೋಲನ ಕಾಯ್ದುಕೊಂಡಿದೆ. ಆದ್ರೆ Venezuela ಮಾದರಿಯ ಘಟನೆಗಳು ನಮ್ಮ ಮಾತು ಕೇಳ್ತಿದ್ರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂಬ ಅಘೋಷಿತ ಎಚ್ಚರಿಕೆಯಾಗಿಯೇ ಜಗತ್ತಿಗೆ ತಲುಪುತ್ತವೆ. ಭಾರತದ ದೃಷ್ಟಿಯಲ್ಲಿ ಮತ್ತೊಂದು ಪ್ರಮುಖ ಅಂಶವೆಂದ್ರೆ ಸಾರ್ವಭೌಮತ್ವ. ಭಾರತ ತನ್ನ ಇತಿಹಾಸದಲ್ಲಿ ವಸಾಹತುಶಾಹಿಯನ್ನ ಅನುಭವಿಸಿರುವ ರಾಷ್ಟ್ರ. ಹೊರಗಿನ ಶಕ್ತಿಗಳು ನಮ್ಮ ಸಂಪನ್ಮೂಲ ನಮ್ಮ ಆಡಳಿತ, ನಮ್ಮ ತೀರ್ಮಾನಗಳ ಮೇಲೆ ಹಿಡಿತ ಸಾಧಿಸಿದ ಪರಿಣಾಮವೇನು ಎಂಬುದು ನಮಗೆ ಗೊತ್ತಿದೆ. ವೆನಿಜುವೆಲಾದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಸಾರ್ವಭೌಮತ್ವ ಕೇವಲ ಕಾಗದದ ಪದವೇ ಎಂಬ ಪ್ರಶ್ನೆಯನ್ನು ಮತ್ತೆ ಎತ್ತುತ್ತವೆ. ಭಾರತದಂತಹ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಇದು ಕೇವಲ ರಾಜಕೀಯ ಸುದ್ದಿಯಲ್ಲ, ಇದು ಎಚ್ಚರಿಕೆಯ ಗಂಟೆ. ಇದರಲ್ಲಿ ಭದ್ರತಾ ಆಯಾಮವೂ ಅಡಗಿದೆ. ಜಾಗತಿಕ ಶಕ್ತಿಗಳ ನಡುವಿನ ಸಂಘರ್ಷ ಹೆಚ್ಚಾದಂತೆ ಪ್ರಾದೇಶಿಕ ಅಸ್ಥಿರತೆಗಳು ವಿಸ್ತಾರವಾಗುತ್ತವೆ. ಡ್ರಗ್ಸ್, ಶಸ್ತ್ರಾಸ್ತ್ರ ಸಾಗಣೆ, ಅಕ್ರಮ ಹಣಹರಿವು ಇವೆಲ್ಲವೂ ಒಂದು ಪ್ರದೇಶಕ್ಕೆ ಸೀಮಿತವಾಗುವುದಿಲ್ಲ. ಇವು ಜಾಗತಿಕ ಜಾಲವಾಗಿ ರೂಪುಗೊಳ್ಳುತ್ತವೆ. ಭಾರತ ಈಗಾಗಲೇ ಗಡಿ ಸಮಸ್ಯೆ, ಭಯೋತ್ಪಾದನೆ ಮತ್ತು ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಿರುವ ಸಂದರ್ಭದಲ್ಲಿ ಜಾಗತಿಕ ಅಸ್ಥಿರತೆ ಹೆಚ್ಚಾದ್ರೆ ಅದರ ಪರೋಕ್ಷ ಪರಿಣಾಮಗಳು ನಮ್ಮ ಮೇಲೂ ಬೀಳುತ್ತವೆ. ಕೊನೆಗೆ Venezuela ಕತೆ ಭಾರತಕ್ಕೆ ಕೊಡುವ ಅತಿದೊಡ್ಡ ಪಾಠ ಒಂದೇ: ಸಂಪನ್ಮೂಲ ಇದ್ರೆ ಸಾಕಾಗುವುದಿಲ್ಲ, ಅದನ್ನ ರಕ್ಷಿಸುವ ರಾಜಕೀಯ ಸ್ಥಿರತೆ, ಬಲಿಷ್ಠ ಸಂಸ್ಥೆಗಳು ಮತ್ತು ಸ್ವತಂತ್ರ ತೀರ್ಮಾನ ಶಕ್ತಿ ಅಗತ್ಯ. ಚಿನ್ನದ ಮೊಟ್ಟೆ ಇಡುವ ಕೋಳಿ ಇದ್ರೂ ಅದನ್ನು ಕಾಯುವ ಶಕ್ತಿ ಇಲ್ದಿದ್ರೆ ಹೊರಗಿನ ಕಣ್ಣುಗಳೇ ಕಾದೇ ಇರುತ್ತವೆ. Venezuela ಇಂದು ಜಗತ್ತಿಗೆ ಒಂದು ಉದಾಹರಣೆ, ಭಾರತಕ್ಕೆ ಅದು ಎಚ್ಚರಿಕೆ. ಇದು ಕೇವಲ Nicolas Maduro ಅವರ ಕಥೆಯಲ್ಲ, ಇದು ಒಂದು ರಾಷ್ಟ್ರದ ಸಾರ್ವಭೌಮತ್ವಕ್ಕೆ ಸವಾಲು ಎಸೆಯುವ ಕತೆ. ಶಕ್ತಿ ಮುಂದೆ ಕಾನೂನುಗಳು ಹೇಗೆ ಮೌನವಾಗುತ್ತವೆ ಎಂಬುದಕ್ಕೆ ಇದು ಭಯಾನಕ ಉದಾಹರಣೆ. ಇಂದು Venezuela, ನಾಳೆ ಯಾವ ದೇಶ? ಈ ಪ್ರಶ್ನೆಯೇ ಇಂದಿನ ಜಗತ್ತಿನ ಮುಂದೆ ನಿಂತಿರುವ ಅತಿದೊಡ್ಡ ಎಚ್ಚರಿಕೆ.
ತೈಲ ಇದ್ದುದೇ ಅಪರಾಧವಾಗ್ಬಿಟ್ರೆ, ಸಾರ್ವಭೌಮತ್ವ ಕೇವಲ ಕಾಗದದ ಪದವಾಗಿ ಬಿಟ್ರೆ, ಶಕ್ತಿಶಾಲಿಗಳ ಹಿತಾಸಕ್ತಿ ಮುಂದೆ ಒಂದು ದೇಶದ ಮತ, ಮಣ್ಣು, ಮಾನವ ಹಕ್ಕುಗಳೆಲ್ಲ ಅರ್ಥ ಕಳೆದುಕೊಂಡ್ರೆ ಅದು ಒಂದೇ ದೇಶದ ಸೋಲಲ್ಲ, ಇದು ಇಡೀ ಜಗತ್ತಿನ ಸೋಲು. Venezuela ಕತೆ ನಮಗೆ ಕೊಡುವ ಸಂದೇಶ ಸ್ಪಷ್ಟವಾಗಿದೆ. ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನ ಕಾಪಾಡಿಕೊಳ್ಳಲು ದೃಢ ಆಡಳಿತ, ಸ್ವತಂತ್ರ ತೀರ್ಮಾನ ಮತ್ತು ಜಾಗೃತ ಜನತೆ ಅಗತ್ಯ. ಇದು ವೆನಿಜುವೆಲಾದ ಅಂತ್ಯವಲ್ಲ, ಇದು ಜಗತ್ತಿಗೆ ಕೊಟ್ಟ ಎಚ್ಚರಿಕೆ. ನೋಡೋಣ, ಕೇಳೋಣ, ಅರ್ಥ ಮಾಡಿಕೊಳ್ಳೋಣ. ಯಾಕಂದ್ರೆ ಇಂತಹ ಕತೆಗಳು ಮೌನವಾಗಿದ್ದಾಗಲೇ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University.
NPS Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ.
ದ್ವಿತೀಯ ಬಹುಮಾನ 3,000 ರೂಪಾಯಿ.
ತೃತೀಯ ಬಹುಮಾನ 2,000 ರೂಪಾಯಿ.
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ.
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.